ನೀನು ಬಲ್ಲೇನ ಕನ್ನಡ ತಾಯಿಯ ಎಂಟು ಮಕ್ಕಳು ಇವರೇ ಅಲ್ಲೇನ. ಮತ್ತೊಂದು ಕವನ ವಾಚನ ಮಾಡಿದಂಥ ಶ್ರೀಮತಿ ಬಿ ಟಿ ಹೊಸಮನಿ ಮೇಡಮ್ ಅವರಿಗೆ ಧನ್ಯವಾದಗಳು. ಈಗ ಶ್ರೀ ಮಂಜುನಾಥ್ ಡಿ ಆರ್ ಬಡಿಗರ್ ಅವರು ತಮ್ಮ ಕವನ ವಾಚನ ಮಾಡಬೇಕು. ಮುಂದಿನ ಕವನ ವಾಚನ ಶ್ರೀ ಸಿ ಪಿ ಹಿರೇಮಠ ರವರು.
ಶ್ರೀ ಗುರು ಬಸವಲಿಂಗಾಯ ನಮಃ, ಶ್ರೀ ಗುರು ಅನ್ನದಾನ, ಶ್ರೀ ಗುರು ರಾಘವೇಂದ್ರಾಯ ನಮೋ ನಮಃ. ಗುರು ಪರಂಪರೆಗೆ ಪ್ರಣಾಮಗಳು. ಚಕೋರಂಗೆ ಚಂದ್ರಮನ ಬೆಳಗಿನ ಚಿಂತೆ, ಅಂಬುಜಕ್ಕೆ ಭಾನುವಿನ ಉದಯದ ಚಿಂತೆ, ಭ್ರಮರಂಗೆ ಪರಿಮಳವ ಬಂಡುಂಬ ಚಿಂತೆ, ಎನಗೆ ಕೂಡಲ ಸಂಗನ ಶರಣರ ನೆನೆಯುವ ಚಿಂತೆ. ಕುಂದಗೋಳ ತಾಲೂಕಿನ ಯರಿನಾರಾಯಣಪುರದ ದೇವ ದೇವರಿಳಿದು ರೋಡ್ ರೋಡ ಗಜೇಂದ್ರಗಡ ತಾಲೂಕಿನ ನಿಡಗುಂದಿಯ ನೀರು ಕುಡಿದು, ಹುಬ್ಬಳ್ಳಿ ತಾಲೂಕಿನ ಹೊಸಗಬ್ಬೂರಿನ ಗಂಧ ಗಂಧ ಕನಕಾಂಬರವನ್ನು ಧರಿಸಿಕೊಂಡು ಹುಬ್ಬಳ್ಳಿಯಲ್ಲಿ ಹೂವಿನಂತೆ ಅರಳಿ ಶ್ರೀ ಅನ್ನದಾನೇಶ್ವರ ಸಂಸ್ಥೆಯಲ್ಲಿ ಶಿಕ್ಷಣ ಪಡೆದು ಗುರುಕೃಪಾ ಫಾರ್ಮಸ್ಯೂಟಿಕಲ್ ಮೆಡಿಕಲ್ ಏಜೆನ್ಸೀಸ್ನಲ್ಲಿ ಕಾರ್ಯಕಲಾಪ ಸೇವೆ ಸಲ್ಲಿಸುತ್ತಿರುವ ಭೂನಗೆ ಬೀರಬಲ್ಲ ಈ ಚೆಲುವ ನಿಮ್ಮೆಲ್ಲರ ಮನೆ ಮಗ, ನಿಮ್ಮೆಲ್ಲರ ಮನೆ ಮಗ ದೇವೇಂದ್ರ ತನೆ ಮಂಜು ಮಂಜುನಾಥ್ ಬಡಿಗರ ಮೂಲಕ ಶುಭ ಕಾಮನೆಗಳು, ಶುಭ ಹಾರೈಕೆಗಳು. ಈ ಪ್ರಥಮ ಕನ್ನಡ ಸಾಹಿತ್ಯ ಸಮ್ಮೇಳನದ ಶುಭ ಹಾರೈಕೆಗಳು. ನನ್ನ ಕವಿತೆಯ ಶೀರ್ಷಿಕೆ ಚಂದಿರ. ನನ್ನ ಕವಿತೆಯ ಶೀರ್ಷಿಕೆ ಚಂದಿರ. ಕತ್ತಲು ಕಳೆಯುವ ಚಂದಿರ, ಕತ್ತಲು ಕಳೆಯುವ ಚಂದಿರ, ಗಗನದ ದೀಪ, ಗಗನದ ದೀಪ, ಭುವನದ ದೀಪ, ಗಗನದ ದೀಪ, ಭುವನದ ದೀಪ, ಚಂದಿರ ಚಂದಿರ. ಆಗಸದಲ್ಲಿ ಆಗಸದಲ್ಲಿ ಮಿನುಗುತ್ತಿವೆ ನಕ್ಷತ್ರ ತಾರಾ ಮಂಡಲ, ಆಗಸದಲ್ಲಿ ಮಿನುಗುತ್ತಿವೆ ನಕ್ಷತ್ರ ತಾರಾ ಮಂಡಲ, ಹೊಳೆಯುತ್ತಿಯನು ತಿಂಗಳು, ಹೊಳೆಯುತ್ತಿಯನು ತಿಂಗಳು ತಾರೆಗಳ ರಾಜ, ಹೊಳೆಯುತ್ತಿಯನು ತಿಂಗಳು ತಾರೆಗಳ ರಾಜ ಚಂದಿರ, ತಾರೆಗಳ ರಾಜ ಚಂದಿರ. ಚಂದಿರ ಕಾಣಲು ಸುಂದರ, ಚಂದಿರ ಕಾಣಲು ಸುಂದರ, ಚಂದಿರ ವದನ ಬೆಳಗುವ, ಚಂದಿರ ವದನ ಬೆಳಗುವ ಪೌರ್ಣಿಮೆಯ ದಿನ, ಪೌರ್ಣಿಮೆಯ ದಿನ, ಚಂದಿರನ ತೇಜಸ್ಸು ಬಹು ಸೊಗಸು, ಚಂದಿರನ ತೇಜಸ್ಸು ಬಹು ಸೊಗಸು. ಚಂದ ಮಾಮ ನೋಡಿ ಮಗು ಊಟವ ಮಾಡುವುದು, ಚಂದ ಮಾಮ ನೋಡಿ ಮಗು ಊಟವ ಮಾಡುವುದು, ರಾತ್ರಿಯಲ್ಲೂ ಆಟ ಆಡಿ, ರಾತ್ರಿಯಲ್ಲೂ ಆಟ ಆಡಿ ಕುಣಿದು ಮಲಗುವುದು, ಕುಣಿದು ಮಲಗುವುದು. ಮಾಮ ಮಾಮ ಚಂದ ಮಾಮ, ಮಾಮ ಮಾಮ ಚಂದ ಮಾಮ, ಚಂದ ಮಾಮ ಬಾರೋ, ಚಂದ ಮಾಮ ಬಾರೋ, ಮುದ್ದು ಮಗವ ತೋರು, ಮುದ್ದು ಮಗವ ತೋರು. ಧನ್ಯವಾದಗಳು.
ಕವನ ವಾಚನ ಮಾಡಿದಂತಹ ಶ್ರೀ ಮಂಜುನಾಥ್ ಬಡಿಗೇರ್ ಅವರಿಗೆ ಧನ್ಯವಾದಗಳು. ಈಗ ಶ್ರೀಮತಿ ಸಿ ಪಿ ಹಿರೇಮಠರವರು ಬಂದು ತಮ್ಮ ಕವನ ವಾಚನ ಮಾಡಬೇಕು. ಮುಂದಿನ ಕವನ ವಾಚನ ಎಚ್ ವಿ ಇಟ್ಟಿ ಗುರುಗಳು.